ನಮಸ್ಕಾರ ಎಲ್ರಿಗೂ, R K Academy in Kannada. First time ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ವಿದ್ಯಾರ್ಥಿಗಳಿಗೆ ಸಿಗಲಿದೆ ಎಪ್ಪತ್ತೈದು ಸಾವಿರ ಸ್ಕಾಲರ್ಶಿಪ್ಪು. ಕೇಂದ್ರ ಸರ್ಕಾರದಿಂದ ಹೊಸ ನಿಯಮ. ಯಾವ ರೀತಿ ನೀವು ಇದನ್ನ ಅಪ್ಲೈ ಮಾಡೋದು, ಯಾವ ರೀತಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಭಾರತದ ಪ್ರತಿಭಾವಂತ ವಿದ್ಯಾರ್ಥಿಗಳು ಕನಸು ಕನಸುಗಳಿಗೆ ಕನಸುಗಳಿಗೆ ರೆಕ್ಕೆ ಹಾಕಲು ಕೇಂದ್ರ ಸರ್ಕಾರವು ವಿದ್ಯಾರ್ಥಿ ವೇತನ ಯೋಜನೆಯನ್ನು ನೀಡುತ್ತಿದೆ. ಈ ಯೋಜನೆಗಳಲ್ಲಿ ಪ್ರಮುಖವಾದ ಪ್ರಧಾನಮಂತ್ರಿ ವಿದ್ಯಾರ್ಥಿ ವೇತನ ಯೋಜನೆ ಪ್ರ ಅಂದರೆ ಪಿ ಎಂ ಸ್ಕಾಲರ್ಶಿಪ್, ಪ್ರಿ ಪ್ರಧಾನ ಪ್ರಧಾನಮಂತ್ರಿ ಸ್ಕಾಲರ್ಶಿಪ್. ಇತ್ತೀಚೆಗೆ ಇತ್ತೀಚಿನ ಉನ್ನತ ಶಿಕ್ಷಣ ದ್ವಾರ ತೆರೆಯುತ್ತಿರುತ್ತಿದೆ. ಎಪ್ಪತ್ತೈದು ಸಾವಿರರಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ವಿದ್ಯಾರ್ಥಿ ವೇತನದೊಂದಿಗೆ ನಿಮ್ಮ ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ನಿಮ್ಮ ಒಂದು ಒಂದು ಅದ್ಭುತ ಅವಕಾಶ. ಇದೊಂದು ಅದ್ಭುತ ಅವಶ ಅವಕಾಶವಾಗಿದೆ, ಎಲ್ಲರೂ ಬಳಸ್ಕೋಬೇಕಾಗುತ್ತೆ. ಇನ್ನಷ್ಟು ಮಾಹಿತಿಗಾಗಿ ಈ ವರದಿಯ ತಪ್ಪದೇ ಮಾಹಿತಿಯನ್ನು ನಮ್ಮ Telegram ಚಾನಲ್ಗೆ ಜಾಯ್ನ್ ಆಗಿ, ಆಮೇಲೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇಂಥ ಹೊಸ ಹೊಸ ಅಪ್ಡೇಟ್ಗಳನ್ನ ನಾನು ಮುಂದೆ ವೀಡಿಯೋದಲ್ಲಿ ಮುಂದೆ ಬಂದ ಬಂದಾಗ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ರಾಷ್ಟ್ರೀಯ ಪರೀಕ್ಷಾ agency, National Testing Agency N T A ಇತ್ತೀಚೆಗೆ Pm yashasvi ಯಶಸ್ವಿ ಯೋಜನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ಯೋಜನೆಗಾಗಿ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ನಿರ್ದಿಷ್ಟವಾಗಿ ಕಾಯ್ದಿರಿಸಿದ ವರ್ಗಗಳು ವಿದ್ಯಾರ್ಥಿಗಳು ಬೆಂಬಲಿಸು ಬೆಂಬಲಿಸಲು ವಿನ್ಯಾಸಗೊಳಿಸಲಾಗಿದೆ. Pm yashasvi ಯಶಸ್ವಿ ವಿದ್ಯಾರ್ಥಿ ವೇತನ ಯೋಜನೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನೋಂದಣಿಯು ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾರಂಭಿಸಲಾಯಿತು ಮತ್ತು ಆಗಸ್ಟ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ತೆರೆದಿತ್ತು. ಆಸಕ್ತ ಅಭ್ಯರ್ಥಿಗಳು Pm yashasvi ವಿದ್ಯಾರ್ಥಿ ವೇತನದ ಪ್ರಯೋಜನವನ್ನು ಪಡೆಯಲು ಅಧಿಕೃತ ವೆಬ್ಸೈಟ್ ನೋಡಿ, ಅಧಿಕೃತ ವೆಬ್ಸೈಟ್ನ ನಾನು ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಇದನ್ನು ಇದರ ಮೂಲಕ ಅಂದರೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕಾಗುತ್ತೆ, ನೋಂದಾಯಿಸಿಕೊಳ್ಳಬೇಕಾಗುತ್ತದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಅಭ್ಯರ್ಥಿಗಳು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಗದಿಪಡಿಸಲಾದ P M Y E T scheme ಪರೀಕ್ಷೆಯ ದಿನಾಂಕದಂದು ಅಪ್ಡೇಟ್ ಆಗಿರಬೇಕು. ಈ ಉಪಯೋಗ ಉಪಕ್ರಮದೊಂದಿಗೆ ಭಾಗವಹಿಸಲು ಮತ್ತು Pm yashasvi ವಿದ್ಯಾರ್ಥಿ ವೇತನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹಾಜರಾಗಲು ಉತ್ಸಾಹ ಉತ್ಸುಕರಾಗಿರುವಂತಹ ಕೆಳಗಿನ ಸಮಗ್ರ ವರದಿ ಉಲ್ಲೇಖಿಸಲ ಉಲ್ಲೇಖಿಸಬೇಕು. ಇದು ಸ್ಕಾಲರ್ಶಿಪ್ ಸಂಬಂಧಿಸಿದಂತೆ ಅಗತ್ಯ ಮಾಹಿತಿಯನ್ನು ಒಳಗೊಂಡಿರುತ್ತದೆ. Pm yashasvi ಯೋಜ ವಿದ್ಯಾರ್ಥಿ ವೇತನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಂದಣಿ ಎಂದರೇನು? ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಯಶಸ್ವಿ ಯೋಜನೆ ವಿದ್ಯಾರ್ಥಿ ವೇತನ ಯೋಜನೆಯನ್ನು ನಡೆಸುತ್ತಿದ್ದಾರೆ. ಈ ಯೋಜನೆಯ ಮೂಲಕ ಬಡ ಕುಟುಂಬದ ಗಳ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ತರಗತಿ ನೋಡಿ, ಇಷ್ಟು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತದೆ. ಇದರಿಂದ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಅಧ್ಯಾಯವನ್ನು ಯಾವುದೇ ಅಡಚಣೆ ಅಡಚಣೆ ಇಲ್ಲದೆ ಮುಂದುವರಿಸಬಹುದು. ಪ್ರಧಾನಮಂತ್ರಿ ವಿದ್ಯಾರ್ಥಿ ವೇತನ ಯೋಜನೆ ಮೂಲಕ ವಿದ್ಯಾರ್ಥಿಗಳು ರು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರು ಲಕ್ಷದವರೆಗೆ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತದೆ. ಆದರೆ ವಿದ್ಯಾರ್ಥಿಗಳಿಗೆ ಅವರ ಮೆರಿಟ್ ಪ ಪಟ್ಟಿಗೆ ಅವರ ಮೆರಿಟ್ ಪಟ್ಟಿಗೆ ಅನುಗುಣವಾಗಿ ಮಾತ್ರ ಈ ಯೋಜನೆಯನ್ನು ಲಾಭವನ್ನು ನೀಡಲಾಗುತ್ತದೆ. ಮತ್ತು ಈ ಯೋಜನೆಯ ಲಾಭ ಪಡೆಯಲು ನಿಮ್ಮ ಮುಂದಿನ ಅಧ್ಯಾಯವನ್ನು ನೀವು ಮುಂದುವರಿಸಬೇಕು. ಆಗ ಮಾತ್ರ ನಿಮ್ಮ pm yashasvi ವಿದ್ಯಾರ್ಥಿ ವೇತನ ಪ್ರಯೋಜನವನ್ನು ನೀಡಲಾಗುತ್ತದೆ. pm yashasvi ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಯೋಜನಗಳು ಏನೇನೆಂದರೆ, ಒಟ್ಟು ಹದಿನೈದು ಸಾವಿರ ಅರ್ಹ ವಿದ್ಯಾ ಅಭ್ಯರ್ಥಿಗಳು ವಿದ್ಯಾರ್ಥಿಗಳು ತಮ್ಮ ಉನ್ನತ ಶಿಕ್ಷಣವನ್ನು ಮುಂದುವರಿಸಲು ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ ಪಡೆಯಬಹುದು. O B C, D N T, B P E B C ಮತ್ತು ಇತರ ಮೀಸಲಾತಿ ವರ್ಗ ಮೀಸಲಾತಿ ವರ್ಗಗಳಿಗೆ ಸೇರಿದ ವಿದ್ಯಾರ್ಥಿಗಳು ಎಪ್ಪತ್ತೈದು ಸಾವಿರರಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿನಿ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರ್ತಾರೆ. ಅಂದರೆ O B C, D N C ಇದು ಎಸ್ ಸಿ ಎಸ್ ಟಿಗೆ ಅನುಗುಣವಾಗಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಇದು ಎಸ್ ಸಿ ಎಸ್ ಟಿ ಬಿಟ್ಟು ಒ ಬಿ ಸಿ ಈ ಥರ. ಉತಿ ಉಚಿತ ಶಿಕ್ಷಣ ಜೊತೆಗೆ pm yashasvi ವಿದ್ಯಾರ್ಥಿ ವೇತನ ಯೋಜನೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿದ್ಯಾರ್ಥಿ ಇತರ ಪ್ರಯೋಜನಗಳನ್ನು ಒದಗಿಸುತ್ತದೆ. ವಿದ್ಯಾರ್ಥಿ ವೇತನಕ್ಕೆ ಅರ್ಹತೆ ಪಡೆಯಲು ವಿದ್ಯಾರ್ಥಿಗಳು ಮುಂಬರುವ ಪ್ರವೇಶ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿರಬೇಕು. ಎಲ್ಲ ಪರೀಕ್ಷೆಗಳಲ್ಲೂ ಫುಲ್ಲು ಪಾಸಾಗಿರಬೇಕು. pm yashasvi ವಿದ್ಯಾರ್ಥಿ ವೇತನ ಯೋಜನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎನ್ ಟಿ ಎ ಇಂದ ಅಧಿಕೃತವಾ ಅಧಿಕೃತಗೊಳಿಸಲಾಗಿದೆ ಮತ್ತು ಉನ್ನತ ಮಟ್ಟದ ಉನ್ನತ ಮಟ್ಟದ ಪಾರದರ್ಶಕತೆಯನ್ನು ಖಾತ್ರಿಪಡಿಸಿಕೊಳ್ಳುತ್ತದೆ. pm yashasvi ಯೋಜನೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಾಗಿ ಅರ್ಹತಾ ಮಾನ ಅರ್ಹತಾ ಏನೇನಿರಬೇಕು ಅಂತಂದರೆ ಅರ್ಹತೆ ಏನೇನಿರಬೇಕು ಅಂತಂದರೆ ಅರ್ಜಿದಾರರು pm yashasvi ಯೋಜನೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅರ್ಹತಾ ಮಾ ಅವಶ್ಯಕತೆಗಳು ಪೂರೈಸಿರಬೇಕು. pm yashasvi ವಿದ್ಯಾರ್ಥಿ ವೇತನ ಯೋಜ ವೇತನ ಯೋಜನೆಗೆ ಯೋಜನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅರ್ಜಿ ಸಲ್ಲಿಸಲು ಭಾರತ ವಿದ್ಯಾರ್ಥಿಗಳು ಮಾತ್ರ ಅರ್ಹ ಅರ್ಹರಾಗಿ ಅಂದರೆ ಇಂಡಿಯಾದವ್ರು ಮಾತ್ರ, ಭಾರತದ ವಿದ್ಯಾರ್ಥಿಗಳು ಮಾತ್ರ ಅರ್ಹರಾಗಿರ್ತಾರೆ, ಬೇರೆಯವರಾಗಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾರ್ಥಿಗಳು ತಮ್ಮ ಎಂಟನೇ ತರಗತಿ ಅಥವಾ ತತ್ಸಮಾನದಲ್ಲಿ ಪೂರ್ಣಗೊಳಿಸಿರಬೇಕು. ಅಂದರೆ ಎಂಟನೇ ತರಗತಿ ಕಂಪ್ಲೀಟ್ ಆಗಿರಬೇಕು, ಒಂಬತ್ತನೇ ಕ್ಲಾಸ್ ಆಗಿರಬೇಕು. ಅರ್ಜಿದಾರರು ಕಾಯ್ದಿರಿಸಿದ ವರ್ಗಗಳಿಗೆ ಸೇರಿರಬೇಕು. ಅಂದರೆ ಒ ಬಿ ಸಿ ಹೇಳಿದ್ನಲ್ಲ ಆವಾಗಲೇ, ಇಷ್ಟು ಇದು ಇದಕ್ಕೆ ಮಾತ್ರ ಸೇರಿರಬೇಕು. ವಿದ್ಯಾರ್ಥಿಗಳು ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷ ಎರಡೂವರೆ ಲಕ್ಷ ಮೀರಿರಬಾರ್ದು. ಅಂದರೆ ಎರಡೂವರೆ ಲಕ್ಷ ಮೀರಿರಬಾರ್ದು. ಮೀರಿದರೆ ನಿಮಗೆ ಇನ್ಎಲಿಜಿಬಿಲಿಟಿ, ಅದು ಸಿಗಲ್ಲ ಸ್ಕಾಲರ್ಶಿಪ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ಅವಧಿಗೆ ವಿದ್ಯಾರ್ಥಿಗಳು ಒಂಬತ್ತನೇ ತರಗತಿ, ಹತ್ತನೇ ಮತ್ತು ಅಥವಾ ಹನ್ನೊಂದನೇ ತರಗತಿ ಪಿ ಯು ಸಿ ದಾಖಲೆಗಳಾಗಿರ ದಾಖಲೆಲಾಗಿರಬೇಕು ದಾಖಲಾಗಿರಬೇಕು. ಅಂದರೆ ಅಡ್ಮಿಷನ್ ಆಗಿರಬೇಕು ಅಂತ. Pm yashasvi ವಿದ್ಯಾರ್ಥಿ ವೇತನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಂದಣಿ. Pm yashasvi ಯೋಜನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಯಶಸ್ವಿ ನೋಂದಾಯಿಸಲು ಈ ಹಂತವನ್ನು ಅನುಸರಿಸಿ. ನಿಮ್ಮ ವೆಬ್ ಬ್ರೌಸರ್ ತೆರೆಯಲು ವಿಳಾಸ ಪಟ್ಟಿಗೆ ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ, ನಮೂದಿಸಿ. ನಂತರ ಎಂಟರ್ ಒತ್ತಿ. ಒಮ್ಮೆ ಮುಖಪುಟದಲ್ಲಿ online P M Yashasvi Yashasvi scholarship scheme ನೋಂದಣಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟ್ಯಾಬನ್ನು ಒತ್ತಿ ಮತ್ತೆ ಪಟ್ಟಿ ಮತ್ತೆ ಕ್ಲಿಕ್ ಮಾಡಿ. ಹೊಸ ಅಭ್ಯರ್ಥಿ ಇಲ್ಲಿ ನೋಂದಾಯಿಸಿ ಟ್ಯಾಬನ್ನು ಹುಡುಕಿ ಮತ್ತು ಕ್ಲಿಕ್ ಮಾಡಿ. ಅಂದರೆ ಹೊಸ ಅಭ್ಯರ್ಥಿ ನೀವು new registration, new student registration ಅಂತ ಇರುತ್ತೆ. ವಿನ ವಿನಂತಿಸಿದಂತೆ ಅಗತ್ಯವಿರುವ ಎಲ್ಲ ವೈ ವೈಯಕ್ತಿಕ ಮತ್ತು ಇತರ ಮಾಹಿತಿಗಳನ್ನು ಭರ್ತಿ ಮಾಡಿ. ಅಂದರೆ ನೀವು ಏನೇನು ಮಾಹಿತಿ ಕೊಟ್ಟಿರ್ತಾರೆ ಭರ್ತಿ ಮಾಡಬೇಕಾಗುತ್ತೆ. ಫಾರ್ಮನ್ನು ಪೂರ್ಣಗೊಳಿಸಿದ ನಂತರ ಸಲ್ಲಿಸಿ ಬಟನ್ ಅನ್ನು ಕ್ಲಿಕ್ ಮಾಡಿ ಮತ್ತು O T P one time password ಸ್ವೀಕರಿಸಿ ನಿಲ್ಲಿ ಸ್ವೀಕರಿಸಲು ನಿರೀಕ್ಷಿಸಿ. ಅಂದರೆ ಒನ್ ಟೈಮ್ ಪಾಸ್ವರ್ಡ್ ಬರುತ್ತೆ, ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ ಒನ್ ಟಿ ಪಿ ಒ ಟಿ ಪಿನ. Pm yashasvi scholarship ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಂದಣಿ ಪ್ರಕ್ರಿಯೆಯನ್ನು ಅಂತಿಮಗೊಳಿಸಲು ಸ್ವೀಕರಿಸಿದ ಒ ಟಿ ಪಿ ಅನ್ನು ನಮೂದಿಸಿ. ನಂತರ ಒದಗಿಸಿದ Pm yashasvi ಯೋಜನೆ ವಿದ್ಯಾರ್ಥಿ ಯೋಜನೆ ಯೋಜನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು I D ಮತ್ತು ಪಾನ್ ಕಾರ್ಡ್ ಪಾನ್ ಪಾಸ್ವರ್ಡನ್ನು ಬಳಸಿಕೊಂಡು ಅರ್ಜಿ ನಮೂದಿಸಿ ನಮೂನೆಯನ್ನು ಪ್ರವೇಶಿಸಿ. ಅರ್ಜಿ ಸಲ್ಲಿಸಲು ಕೊನೆ ಅಂದರೆ ನೀವು ಫಸ್ಟು ರಿಜಿಸ್ಟ್ರೇಷನ್ ಅಂತವನ್ನು ಮುಗಿಸಿ ನೆಕ್ಸ್ಟು ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏನು ಯಾವುದಂದರೆ ಆಗಸ್ಟ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನಾಂಕವಾಗಿರುತ್ತದೆ. ಇಂದು thank you for watching, thank you so much.